ಹಂಗಳ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀ ಹಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡದ್ಯಾವರ ಜಾತ್ರೆ ಮಹೋತ್ಸವ. ಬಂಗಾರಪೇಟೆ ತಾಲೂಕು ಬೇತಮಂಗಲ ಹೋಬಳಿ ಹುಲ್ಕೂರು ಪಂಚಾಯಿತಿ ಹಂಗಳ ಗ್ರಾಮದ ಶ್ರೀಮತಿ ದ್ಯಾವಮ್ಮ ಶ್ರೀ ನಾರಾಯಣಪ್ಪನವರ ಕುಟುಂಬದವರಿಂದ ಹಾಗೂ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಶ್ರೀ ಪಾಲ್ಗುಣ ಎಂವಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ನಡೆದ ಶ್ರೀ ಹಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡದ್ಯಾವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದ ಭಕ್ತರಿಗೆ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಶಾಸಕ ಕೊತ್ತೂರು ಮಂಜುನಾಥ್ರವರು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಟ್ಟು ಜನರ ದಾಹ ನೀಗಿಸುವ ಕೆಲಸ ಮಾಡಿದ್ರು. ವಿಜೃಂಭಣೆಯಿಂದ ನಡೆದ ಶ್ರೀ ಪಾರ್ವತಿ ಸಮೇತ ಶ್ರೀ ಹಂಗಳ ಬೆಂಗಳೂರು ರಾಯಸ್ವಾಮಿ ದೊಡ್ಡ ದ್ಯಾವರ ಜಾತ್ರಾ ಮಹೋತ್ಸವದಲ್ಲಿ ಶ್ರೀಮತಿ ಲೇಟ್ ರಾಮಕ್ಕ, ಶ್ರೀ ಲೇಟ್ ವೆಂಕಟೇಶಪ್ಪನವರ, ಶ್ರೀಮತಿ ಮಮತಾ, ಶ್ರೀ ವಿ ಗಂಗಪ್ಪ, ಶ್ರೀಮತಿ ಮಂಜುಳಾ, ಶ್ರೀ ಚಲಪತಿ, ಶ್ರೀಮತಿ ಸುಶೀಲಾ, ಶ್ರೀ ಪಾಲ್ಗುಣ ಶ್ರೀನಿವಾಸ್, ಎಂವಿ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಮತ್ತು ಭಕ್ತರು, ಹಾಲು ಕುಲ ಮತಸ್ಥರು, ಹಿರಿಯರು ಭಾಗವಹಿಸಿದ್ರು.
ನಮಸ್ಕಾರ. ಈ ದಿನ ನಮ್ಮ ಅಂಗ್ಳ ಬೆಂಗಳೂರು ರಾಯ ಸ್ವಾಮಿ ದೊಡ್ಡದೇವರ ಜಾತ್ರೆ ಮಹೋತ್ಸವ ಇದ್ದು, ಸುಮಾರು ಈ ದೇವರಕ್ಕೆ ಎರಡು ರಾಜ್ಯ, ನಮ್ಮ ಕರ್ನಾಟಕದಿಂದನೂ ಮತ್ತೆ ಆಂಧ್ರದಿಂದನೂ ತಮಿಳುನಾಡಿಂದನೂ ಸುಮಾರು ಜನ ಬಂದು 2ರಿಂದ 2.5 ಲಕ್ಷ ಜನ ಸೇರಿ ಈ ಜಾತ್ರೆ ಮಹೋತ್ಸವ ಹಮ್ಮಿಕೊಂಡಿರುತ್ತೇವೆ. ಈ ಜಾತ್ರೆ 3 ದಿನದಿಂದ ನಡೀತಾ ಇದೆ. ಇವತ್ತು 2 ಗಂಟೆಗೆ ತಲೆ ಮೇಲೆ ತೆಂಗಿನಕಾಯಿ ಒಂದೊಂದು ಪವಾಡ ನಡೆಯುತ್ತೆ. ಮತ್ತೆ ಸಂಜೆ 7 ಗಂಟೆಗೆ ದೀಪವನ್ನು ಬೆಳಗ್ಗೆ ಎಲ್ಲ ಇಲ್ಲಿ ಬಂದಿರುವಂತ ಕುಲಬಾಂಧವರು ದೇವಸ್ಥಾನಕ್ಕೆ ಎಲ್ಲ ದರ್ಶನ ಮಾಡಿಕೊಂಡು ಹೋಗುವ ಒಂದು ಕಾರ್ಯಕ್ರಮ ಸಂಜೆ 7 ಗಂಟೆಗೆ ಇರುತ್ತೆ. ಈ ದೇವರಕ್ಕೆ ನಮ್ಮ ಕೊತ್ತೂರು ಮಂಜಣ್ಣ ಅವರು ಉಚಿತವಾಗಿ ನೀರು ವ್ಯವಸ್ಥೆಯನ್ನು ಮಾಡಿದ್ರು. ಅವ್ರಿಗೂ ನಮ್ಮ ಕುಲ ಜನಾಂಗದಿಂದ ಧನ್ಯವಾದಗಳು ತಿಳಿಸುತ್ತೇವೆ.
ಜಾತ್ರೆ ವಿಶೇಷತೆಗಳು ಯಾವ ರೀತಿ ನಡೆಯುತ್ತೆ ಸರ್?
ಸರ್, ಈ ಜಾತ್ರೆ ಬಂದು 9 ವರ್ಷಕ್ಕೊಂದ್ಸಾರಿ ಮಾಡ್ತೀವಿ ನಾವು. ಮೊದಲನೇದಾಗಿ ಈ ದೇವರ ಒಂದು ದೀಪೋತ್ಸವ ಅನ್ನೋದು ಎಲ್ಲ ಈ ದೇವರಿಗೆ ಸಂಬಂಧಪಟ್ಟಿರೋರಿಗೆ ಪ್ರತಿಯೊಂದು ಮನೆಗೂ ಬಂದು ಆ ದೇವರು ಬಂದು ಇದಾದ್ಮೇಲೆ ಸುಮಾರು ಒಂದು ತಿಂಗಳಿಂದ ಭಕ್ತಿಯಿಂದ ನಾವು ಪೂಜೆ ಮಾಡಿಕೊಂಡು, ಸುಮಾರು ನಾವು ಒಂದು ತಿಂಗಳಾಗಿದೆ ನಮ್ಗೆ ದೇವರ ಬಂದು ನಮ್ಗೆ ನಮ್ಮ ಮನೆ ಊರಿಗೆ ಬಂದಿರೋದು. ಇವಾಗ ನಾವು ನಾಳೆ ಸಲ್ಸೋವರೆಗೂ ದಿನ ನಿತ್ಯ ನಮ್ಮ ಈಶ್ವರ ನಮ್ಮ ಮಂಜುನಾಥ ಸ್ವಾಮಿಗೆ ಪೂಜೆ ಮಾಡಿಕೊಂಡು ಇವತ್ತು ಬಂದು ಎಲ್ಲ ಆ ದೀಪವನ್ನು ಮಾಡ್ಕೊಂಡಿರ್ತೇವೆ. ಆ ದೀಪವನ್ನು ಬೆಳಗ್ಗೆ ಇದೆಲ್ಲ ಇದ್ ಮಾಡ್ಕೊಂಡು ಸಂಜೆ ಇವತ್ತು ನೈಟ್ ಅಲ್ಲಿ ನಮ್ಮ ಮನೆ ಸೇರ್ಕೊಳ್ತೀವಿ ಎಲ್ಲ.
ಯಾವ ಎಷ್ಟು ದಿನ ನಡೆಯುತ್ತೆ ಸರ್?
4 ದಿವಸದಿಂದ ನಡೀತಾ ಇರೋದು ಸರ್ ಇದು.
ಕೊನೆ ಯಾವಾಗ?
ಇವತ್ತು ನೈಟ್ ಅಲ್ಲಿ ನಾವು 2 ಗಂಟೆಗೆ ಇಲ್ಲಿ ಜಾಗ ಬಿಟ್ಟು ಮನೆ ಸೇರ್ಕೊಳ್ತೀವಿ.
Hangala Bengaluru Raya Swami Dodda Dhyavara ಜಾತ್ರೆ ಮಹೋತ್ಸವ ನಡೀತಾ ಇದ್ದು, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೆ ಒಂದು ಫೋನಲ್ಲಿ ಕರೆ ಮಾಡಿ, ಈ ಸಾರಿ ಬಂದು ನಮ್ಗೆ ಈ ದೇವರಕ್ಕೆ ಬಂದು ನಮ್ಗೆಲ್ಲ ಸ್ವಾಗತ ಬಯಸ್ಬೇಕು, ನಮ್ಗೆ ಒಳ್ಳೇದು ಕೋರ್ಬೇಕು ಅಂತೇಳಿ ಎಲ್ಲ ನಾಯಕರ ಹತ್ರ ಮನವಿ ಮಾಡ್ಕೊಂಡೆ. ನಾವು ಫೋನ್ ಮಾಡಿ ಹೇಳಿದ ತಕ್ಷಣ ಎಲ್ಲಾ ನಾಯಕರು, ನಮ್ಮ ಅಂಜು ಬಾಸಣ್ಣ, ನಮ್ಮ ರಾಜೇಂದ್ರ ಗೌಡ್ರು, ನಮ್ಮ ಗಂಗರೆಡ್ಡಣ್ಣ, ನಮ್ಮ ಜೆ ಕೆ ಕೃಷ್ಣಣ್ಣ, ಎಲ್ಲ ನಮ್ಮ ಪತ್ರಕರ್ತ ಮಿತ್ರರು ಬಂದು ನಮ್ಗೆ ಈ ಜಾತ್ರೆ ಮಹೋತ್ಸವಕ್ಕೆ ಆಗಮನಿಸಿ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳಿ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.